ಹಲೋ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು half wave rectifier ಅರ್ಧ ತರಂಗ ಪರಿವರ್ತಕಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಪರಿವರ್ತಕ ರೆಕ್ಟಿಫೈಯರ್ ಎಂದರೇನು? ರೆಕ್ಟಿಫೈಯರ್ ಎಂದರೆ ಇದನ್ನು ಕನ್ನಡದಲ್ಲಿ ಅರ್ಧ ತರಂಗ ಇನ್ಪುಟ್ ತರಂಗ ರೂಪದ ಒಂದು ಅರ್ಧ ಚಕ್ರವನ್ನು, ಅದು ಋಣಾತ್ಮಕವಾಗಿರಬಹುದು ಅಥವಾ ಧನಾತ್ಮಕವಾಗಿರಬಹುದು, ಮಾತ್ರ ಹಾದು ಹೋಗಲು ಅನುಮತಿಸುವ ಮೂಲಕ ಮತ್ತು ಇನ್ನೊಂದು ಅರ್ಧವನ್ನು ನಿರ್ಬಂಧಿಸುವ ಮೂಲಕ ಪರ್ಯಾಯ ವಿದ್ಯುತ್ ಪ್ರವಾಹ AC alternating current ಸಿಗ್ನಲನ್ನು ನೇರ ವಿದ್ಯುತ್ ಪ್ರವಾಹ DC signal ಆಗಿ ಪರಿವರ್ತಿಸುತ್ತದೆ. ಅರ್ಧ ತರಂಗ ರೆಕ್ಟಿಫೈಯರ್ಗಳನ್ನು ಕೇವಲ ಒಂದು Diode ಬಳಸಿ ಸುಲಭವಾಗಿ ನಿರ್ಮಿಸಬಹುದು, ಆದರೆ ಪೂರ್ಣ ತರಂಗ ರೆಕ್ಟಿಫೈಯರ್ಗಳಿಗಿಂತ ಕಡಿಮೆ ದಕ್ಷತೆಯನ್ನು ಹೊಂದಿರುತ್ತವೆ. ಇದು ಅರ್ಧ ತರಂಗ ರೆಕ್ಟಿಫೈಯರ್ ಸರ್ಕ್ಯೂಟ್. ಅರ್ಧ ತರಂಗ ರೆಕ್ಟಿಫೈಯರ್ನ ಘಟಕಗಳೆಂದರೆ PN junction diode, AC ಪೂರೈಕೆ ಮತ್ತು ಲೋಡ್. ಅರ್ಧ ತರಂಗ ರೆಕ್ಟಿಫೈಯರ್ನ್ನು ಹೇಗೆ ನಿರ್ಮಾಣ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಇದರಲ್ಲಿ ಈ ಘಟಕಗಳನ್ನು ಕೆಳಗಿನಂತೆ ಜೋಡಿಸಲಾಗಿದೆ. ಮೊದಲನೆಯದು ಫಂಕ್ಷನ್ ಜನರೇಟರ್, ನಮಗೆ ಇನ್ಪುಟ್ AC ಮೂಲವಾಗಿ ಕಾರ್ಯನಿರ್ವಹಿಸುತ್ತದೆ. ಫಂಕ್ಷನ್ ಜನರೇಟರ್ನ ಧನಾತ್ಮಕ ತುದಿಯು ಡಯೋಡ್ನ ಧನಾತ್ಮಕ ಬದಿಗೆ ಸಂಪರ್ಕ ಹೊಂದಿದೆ. ಮುಂದೆ ಡಯೋಡ್ನ ಋಣಾತ್ಮಕ ಟರ್ಮಿನಲನ್ನು ರೆಜಿಸ್ಟರ್ನ ಒಂದು ತುದಿಗೆ ಸಂಪರ್ಕಿಸಲಾಗಿದೆ. ಈಗ ರೆಜಿಸ್ಟರ್ನ ಇನ್ನೊಂದು ತುದಿಯು ಫಂಕ್ಷನ್ ಜನರೇಟರ್ನ ಉಳಿದ ಟರ್ಮಿನಲ್ಗೆ ಸಂಪರ್ಕ ಹೊಂದಿದೆ. ಇದು ಸರ್ಕ್ಯೂಟ್ ಲೂಪನ್ನು ಪೂರ್ಣಗೊಳಿಸುತ್ತದೆ ಮತ್ತು ಫಂಕ್ಷನ್ ಜನರೇಟರ್ನಿಂದ AC ಸಿಗ್ನಲನ್ನು Diode ಮತ್ತು ರೆಜಿಸ್ಟರ್ ಮೂಲಕ ಹರಿಯುವಂತೆ ಮಾಡುತ್ತದೆ. ಈಗ ಅರ್ಧ ತರಂಗ ರೆಕ್ಟಿಫೈಯರ್ ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡೋಣ. ಅರ್ಧ ತರಂಗ ರೆಕ್ಟಿಫೈಯರ್ನಲ್ಲಿ AC ಪೂರೈಕೆಯನ್ನು PN junction diode ಮತ್ತು ಲೋಡ್ ರೆಜಿಸ್ಟರ್ಗೆ ಸರಣಿಯಲ್ಲಿ ಸಂಪರ್ಕಿಸಲಾಗಿದೆ. ಪರ್ಯಾಯ ಪ್ರವಾಹ ಅಲ್ಟರ್ನೇಟಿಂಗ್ ಕರೆಂಟ್ ಎರಡು ಅರ್ಧ ಚಕ್ರಗಳನ್ನು ಹೊಂದಿರುತ್ತದೆ. ಮೊದಲನೆಯದು ಧನಾತ್ಮಕ ಅರ್ಧಚಕ್ರ ಮತ್ತು ಋಣಾತ್ಮಕ ಅರ್ಧಚಕ್ರ. ಧನಾತ್ಮಕ ಅರ್ಧಚಕ್ರದಲ್ಲಿ Diode ಮುಂದಕ್ಕೆ ಬಯಾಸ್ ಆಗಿರುತ್ತದೆ ಮತ್ತು ಆದ್ದರಿಂದ ಶಾರ್ಟ್ ಸರ್ಕ್ಯೂಟ್ನಂತೆ ಕಾರ್ಯನಿರ್ವಹಿಸುತ್ತದೆ. ಚಿತ್ರದಲ್ಲಿ ತೋರಿಸಿರುವಂತೆ ಧನಾತ್ಮಕ ಅರ್ಧಚಕ್ರದಲ್ಲಿ ವಿದ್ಯುತ್ ಸರ್ಕ್ಯೂಟ್ ಮೂಲಕ ಹರಿಯುತ್ತದೆ ಮತ್ತು DC ಔಟ್ಪುಟ್ನಲ್ಲಿರುವಂತೆ ಸಂಪೂರ್ಣ AC ಇನ್ಪುಟನ್ನು ಉತ್ಪಾದಿಸುತ್ತದೆ. ವಾಸ್ತವವಾಗಿ Diode ವೋಲ್ಟೇಜ್ ಡ್ರಾಪನ್ನು ಪರಿಗಣಿಸಿದರೆ ಔಟ್ಪುಟ್ ವೋಲ್ಟೇಜು ಇನ್ಪುಟ್ ವೋಲ್ಟೇಜ್ಗಿಂತ ಕಡಿಮೆ ಇರುತ್ತದೆ. ಇನ್ನು ಋಣಾತ್ಮಕ ಅರ್ಧಚಕ್ರದಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ Diode ಹಿಮ್ಮುಖ ಬಯಾಸನ್ನು ಹೊಂದಿರುತ್ತದೆ ಮತ್ತು ಆದ್ದರಿಂದ ತೆರೆದ ಸರ್ಕ್ಯೂಟ್ನಂತೆ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ಋಣಾತ್ಮಕ ಅರ್ಧ ಚಕ್ರದಲ್ಲಿ ಪ್ರವಾಹವು ಸರ್ಕ್ಯೂಟ್ ಮೂಲಕ ಹರಿಯುವುದಿಲ್ಲ ಮತ್ತು ಔಟ್ಪುಟ್ ಇನ್ಪುಟ್ನ ಅರ್ಧ ಚಕ್ರವನ್ನು ಒಳಗೊಂಡಿರುವುದಿಲ್ಲ.
ಈಗ ನಾವು ಅರ್ಧ ತರಂಗ ಅಥವಾ half wave rectifier ನ waveform ತರಂಗ ರೂಪಗಳನ್ನು ನೋಡೋಣ. ಚಿತ್ರದಲ್ಲಿ ತೋರಿಸಿದಂತೆ ಗರಿಷ್ಠ ವೋಲ್ಟೇಜ್ ವಿ ಮ್ಯಾಕ್ಸ್ನೊಂದಿಗೆ ಇದು AC input voltage. ಇದು DCಗೆ ಪರಿವರ್ತಿಸಲಾದ ಅರ್ಧ ತರಂಗ ರೆಕ್ಟಿಫೈಯರ್ಗೆ ಇನ್ಪುಟ್ ಆಗಿ ನಾವು ನೀಡಲಾದ AC ತರಂಗ ರೂಪವಾಗಿದೆ. ಇನ್ಪುಟ್ನಿಂದ ಮೊದಲು ಧನಾತ್ಮಕ ಅರ್ಧಚಕ್ರ ಬರುತ್ತದೆ ಮತ್ತು ಧನಾತ್ಮಕ ಅರ್ಧಚಕ್ರದಲ್ಲಿ Diode ಅದರ ಮೂಲಕ ಇನ್ಪುಟ್ ವೋಲ್ಟೇಜನ್ನು ರವಾನಿಸಲು ಅನುಮತಿಸುತ್ತದೆ. ಇನ್ಪುಟ್ ತರಂಗ ರೂಪದಿಂದ ನೀವು ಔಟ್ಪುಟ್ ತರಂಗ ರೂಪದಲ್ಲಿ ಧನಾತ್ಮಕ ಅರ್ಧಚಕ್ರವನ್ನು ನೋಡಬಹುದು. ನಂತರ ಋಣಾತ್ಮಕ ಅರ್ಧಚಕ್ರ ಬರುತ್ತದೆ, ಆದರೆ ಅದು ಋಣಾತ್ಮಕ ಅರ್ಧಚಕ್ರವನ್ನು ಹಾದು ಹೋಗಲು ಅನುಮತಿಸುವುದಿಲ್ಲ ಮತ್ತು ಔಟ್ಪುಟ್ ತರಂಗ ರೂಪದಲ್ಲಿ ಋಣಾತ್ಮಕ ಅರ್ಧಚಕ್ರವು ಇರುವುದಿಲ್ಲ ಎಂದು ನಾವು ಚಿತ್ರದಲ್ಲಿ ನೋಡಬಹುದು. ಈ ಸಮಯದಲ್ಲಿ ಔಟ್ಪುಟ್ ವೋಲ್ಟೇಜ್ ಶೂನ್ಯವಾಗಿರುತ್ತದೆ. ನಂತರ ಮತ್ತೆ ಧನಾತ್ಮಕ ಅರ್ಧಚಕ್ರ ಬರುತ್ತದೆ, ಅದು Diode ಮೂಲಕ ಹಾದು ಹೋಗುತ್ತದೆ ಮತ್ತು ಅದು ಔಟ್ಪುಟ್ ತರಂಗ ರೂಪದಲ್ಲಿ ಗೋಚರಿಸುತ್ತದೆ. ಅದರ ನಂತರ ಮತ್ತೆ ಋಣಾತ್ಮಕ ಅರ್ಧಚಕ್ರ ಬರುತ್ತದೆ ಮತ್ತು ಅದನ್ನು Diode ನಿರ್ಬಂಧಿಸುತ್ತದೆ ಮತ್ತು ಔಟ್ಪುಟ್ ಶೂನ್ಯವಾಗಿರುತ್ತದೆ. ಈ ಪ್ರಕ್ರಿಯೆಯು ACಯನ್ನು DCಗೆ ಪರಿವರ್ತಿಸುವುದನ್ನು ಮುಂದುವರಿಸುತ್ತದೆ. ಧನ್ಯವಾದಗಳು.